ನಾಗಮಂಗಲದಲ್ಲಿ ನಡೆದ ಘಟನೆಯಿಂದ ಕಾಂಗ್ರೆಸ್ನ ಇನ್ನೊಂದು ಮುಖ ಅನಾವರಣವಾಗಿದೆ. ಕಿಡಿಗೇಡಿಗಳಿಗೆ ಪ್ರಚೋದನೆ ಕೊಟ್ಟಿದ್ದೇ ಕಾಂಗ್ರೆಸ್ ಎಂದು ಬಿಜೆಪಿಯ ಪ್ರಮುಖರಾದ ಮೋಹನ್ ವಿಶ್ವ ದೂರಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಋಣ ಸಂದಾಯ ರಾಜಕೀಯ ಮಾಡ್ತಾ ಇದೆ. ನಾಗಮಂಗಲ ಕಿಡಿಗೇಡಿಗಳಿಗೆ ಪ್ರಚೋದನೆ ಕೊಟ್ಟಿದ್ದೇ ಕಾಂಗ್ರೆಸ್ ಪಕ್ಷ. ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ರು. ಕೆಜೆಹಳ್ಳಿ ಮತ್ತು ಡಿಜೆಹಳ್ಳಿ ಘಟನೆಗೆ ಕಾರಣವಾದ ಅಪರಾಧಿಗಳನ್ನ ಬಿಡುಗಡೆ ಮಾಡುವಂತೆ ಅಧಿಕಾರಿಗಳಿಗೆ ಒತ್ತಡ ಹೇರಿದ್ರು. ನಾಗಮಂಗಲದಲ್ಲಿ ನಡೆದ ಘಟನೆಯಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಸದಸ್ಯರನ್ನ ಬಂಧಿಸಿದ್ದಾರೆ, ಗಲಭೆಕೋರರನ್ನ ಬಂಧಿಸಿಲ್ಲ. ಈ ರೀತಿಯ ಋಣ ಸಂದಾಯದ ರಾಜಕಾರಣ ಕಾಂಗ್ರೆಸ್ ಬಿಡಬೇಕು ಎಂದು ಕಿಡಿಕಾರಿದ್ದಾರೆ.
ನಾಗಮಂಗಲದಲ್ಲಿ ನಡೆದಂಥ ಒಂದು ಘಟನೆ ನೋಡಿ, ಇದು ಅಷ್ಟೇ ಕಾಂಗ್ರೆಸ್ ಪಕ್ಷದ ಮತ್ತೊಂದು, ಈಗ ಒಂದು ನಾಣ್ಯದಲ್ಲಿ ಎರಡು ಮುಖ ಇದ್ದಂಗೆ ಮತ್ತೊಂದು ಮುಖದ ಅನಾವರಣ. ಚುನಾವಣೆ ನಡೆಯೋದಕ್ಕಿಂತ ಮುಂಚೆ ಒಂದು ಸಮುದಾಯವನ್ನ, ಒಂದು ಕೋಮನ್ನ ಓಲೈಕೆ ಮಾಡುವಂಥ ರಾಜಕಾರಣ ಮಾಡೋದು, ಅವರಿಂದ ಓಟ್ ಬಂದ ತಕ್ಷಣ ಚುನಾವಣೆ ಆದಮೇಲೆ ಋಣ ಸಂದಾಯದ ರಾಜಕಾರಣ ಮಾಡೋದು. ಕಳೆದ ಹದಿನಾಲ್ಕು ತಿಂಗಳಿಂದ ನಡೀತಿರೋದು ಋಣ ಸಂದಾಯದ ರಾಜಕಾರಣನೇ. ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ, ಯಾವ ರೀತಿ ಯಾರ್ಯಾರು ಓಟ್ ಹಾಕಿದ್ರು ಅಂತ ಹೇಳಿ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದಾಗ ಕೂಗಲೇ ಇಲ್ಲ ಅಂತ ಫಸ್ಟ್ ಹೇಳಿದ್ರು, ಆಮೇಲೆಲ್ಲ ಎಫ್ ಎಸ್ ಎಲ್ ವರದಿಗಳು ಬಂತು ಕೂಗಿದ್ರು ಅಂತ ಹೇಳಿದ್ರು. Next K G Halli D J Halli ಘಟನೆಯಲ್ಲಿ ಬಂಧಿತರಾಗಿರುವಂಥ ಗಲಭೆಕೋರನ್ನ ರಿಲೀಸ್ ಮಾಡಿ ಅಂತ ಹೇಳಿದ್ರು, ಪತ್ರ ಬರೆದ್ರು ಸ್ವತಃ ಗೃಹ ಸಚಿವರಿಗೇನೆ, ಅದನ್ನು ಕನ್ಸಿಡರ್ ಮಾಡ್ತೀನಿ ಅಂತ ಡಿ ಸಿ ಎಂ ಅವರು ಹೇಳಿದ್ರು. ಈ ರೀತಿ ಋಣ ಸಂದಾಯ ಓಲೈಕೆ ಮಾಡಿಕೊಂಡು ಅವ್ರನ್ನ ಪ್ರಚೋದನೆ ಕೊಟ್ಟಂಥ ಕಾಂಗ್ರೆಸ್ ಪಕ್ಷದ ಮತ್ತೊಂದು ಘಟನೆ ನಿನ್ನೆ ನಾಗಮಂಗಲದಲ್ಲಿ ನಡೆದಿರೋದು. ಮಸೀದಿಯ ಮುಂದೆ ಗಣಪತಿ ಪ್ರೊಸೆಷನ್ ಹೋಯ್ತಂತೆ, ಅದಕ್ಕೆ ಗಲಾಟೆ ಆಯ್ತಂತೆ. ಸಂವಿಧಾನದ ಬಗ್ಗೆ, ಮೂಲಭೂತ ಹಕ್ಕುಗಳ ಬಗ್ಗೆ ಮಾತಾಡೋರು ಹಾಗಾದ್ರೆ ಹಿಂದೂಗಳಾಗಿ ಗಣಪತಿಯ ಪ್ರೊಸೆಷನ್ ಮಸೀದಿಯ ಮುಂದೆ ಹೋಗಬಾರ್ದಾ? ಆ ಥರ ಎಲ್ಲ ರೂಲ್ಸ್ ಇದೆಯಾ? ಇಲ್ಲ ಅಲ್ವಾ, ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಸೊ ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಬರ್ತಾ ಇದ್ದಾರೆ. ಮತ್ತೆ ರಾತ್ರೋರಾತ್ರಿ ಹೋಗಿ ಗಲಭೆಕೋರನ್ನ ಅರೆಸ್ಟ್ ಮಾಡೋದ್ರ ಬದಲು ಯಾರ್ಯಾರು ಗಣಪತಿ ಮಂಡಳಿಯ ಸಮಿತಿ ಸದಸ್ಯರಿದಾರಲ್ಲ ಅವ್ರುಗಳನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಪೊಲೀಸ್ನವರು. ಗಲಭೆಕೋರನ್ನ ಅರೆಸ್ಟ್ ಮಾಡಿಲ್ಲ. ನಾನು ಬೆಳಗ್ಗೆ ನೋಡ್ತಾ ಇದ್ದೆ ಆ ಕುಟುಂಬದವ್ರು ಕೊಟ್ಟಂಥ ಹೇಳಿಕೆಗಳನ್ನ, ರಾತ್ರೋರಾತ್ರಿ ಮನೆಗೆ ನುಗ್ಗಿ ಒಂದು ಗಂಟೆ ಎರಡು ಗಂಟೆನಲ್ಲಿ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾದಂಥ ಒಂದು ಓಲೈಕೆ ರಾಜಕಾರಣ, ಋಣ ಸಂದಾಯದ ರಾಜಕಾರಣವನ್ನು ಕಾಂಗ್ರೆಸ್ ಪಕ್ಷ ಬಿಡಬೇಕು. ಬಿಟ್ಟಿಲ್ಲ ಅಂತ ಹೇಳಿದ್ರೆ ಜನ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪಾಠ ಕಲಿಸ್ತಾರೆ ಚುನಾವಣೆಗಳಲ್ಲಿ ಅವ್ರಿಗೆ. ಸೊ ಅವರ ಓಲೈಕೆ ಋಣ ಸಂದಾಯದ ರಾಜಕಾರಣದ ಮುಂದುವರೆದ ಭಾಗವೇ ನಿನ್ನೆ ನಾಗಮಂಗಲದಲ್ಲಿ ನಡೆದಂಥ ಒಂದು ಘಟನೆ. ಇದನ್ನು.